ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಕಾಕಭುಷುಂಡಿಯವರು ತಮ್ಮ ಪೂರ್ವಜನ್ಮದ ಚರಿತ್ರೆಗಳನ್ನು ವಿವರಿಸುತ್ತಾ, ಮೊದಲನೆಯ ಜನ್ಮದಲ್ಲಿ ತಾನು ಅಯೋಧ್ಯಾನಗರದಲ್ಲಿ ಶೂದ್ರನಾಗಿದ್ದೆ. ಶ್ರೀರಾಮನು ಹುಟ್ಟಿದ ಅಯೋಧ್ಯ ನಗರಿಯಾಗಿದ್ದರು ಕೋದಂಡಧಾರಿಯಾದ ಶ್ರೀರಾಮನು ಹೃದಯದಲ್ಲಿ ನೆಲೆಗೊಳ್ಳದ ತನಕ ಅಯೋಧ್ಯೆಯ ಮಹಿಮೆ ಅರಿವಾಗುವುದಿಲ್ಲ. ಹಾಗೆಯೇ ತಾವು ಯಾವ ಅರಿವೂ ಇಲ್ಲದೆ ಶೂದ್ರನಾಗಿ ಆ ಅಯೋಧ್ಯೆಯಲ್ಲಿ ಕಾಲ ಕಳೆಯುತ್ತಾ ಆ ಕಾಲದ ಕಲಿಗಾಲದ ಲಕ್ಷಣಗಳನ್ನು ವಿವರಿಸುತ್ತಿರುವರು. ಹಾಗೆಯೇ ಮುಂದುವರಿದು ಕಲಿಯುಗದಲ್ಲಿಯೂ ಒಂದು ದೊಡ್ಡ ಗುಣವಿದೆ. ಓ ಪನ್ನಗಾಂತಕ ಗರುಡ, ಕೇಳು, ಕಲಿಯುಗವು ಪಾಪಗಳಿಗೆ ಅವಗುಣಗಳಿಗೆ ನೆಲೆವೀಡು. ಆದರೆ ಈ ಕಲಿಯುಗದಲ್ಲಿ ಒಂದು ದೊಡ್ಡ ಗುಣವೂ ಇದೆ. ಅದು ಯಾವ ಪರಿಶ್ರಮವಿಲ್ಲದೆಯೇ ಜನರನ್ನು ಭವಬಂಧನದಿಂದ ವಿಮುಕ್ತಗೊಳಿಸುತ್ತದೆ. ಕೃತ ತ್ರೇತ ದ್ವಾಪರ ಯುಗಗಳಲ್ಲಿ ಯೋಗ ಅಂದರೆ ಧ್ಯಾನ, ಯಜ್ಞ ಅರ್ಚನೆಗಳಿಂದ ಸಿಗುವ ಗತಿಯೇ ಕಲಿಯುಗದಲ್ಲಿ ಜನರಿಗೆ ಕೇವಲ ಭಗವನ್ ನಾಮಸ್ಮರಣೆಯಿಂದಲೇ ಸಿಗುವುದು. ಕೃತಯುಗದಲ್ಲಿ ಎಲ್ಲರೂ ಯೋಗಿಗಳು ವಿಜ್ಞಾನಿಗಳೇ ಆಗಿರುತ್ತಾರೆ. ಅವರು ಹರಿಧ್ಯಾನಗೈದು ಭವಸಾಗರವನ್ನು ದಾಟುವರು. ತ್ರೇತಾಯುಗದಲ್ಲಿ ಮನುಷ್ಯರು ಅನೇಕ ವಿಧವಾದ ಯಜ್ಞ ಯಾಗಗಳನ್ನು ಮಾಡಿ ಅದನ್ನು ಪರಮಾತ್ಮನಿಗೆ ಅರ್ಪಿಸಿ ಸಂಸಾರ ಸಾಗರದಿಂದ ಮುಕ್ತರಾಗುವರು. ದ್ವಾಪರ ಯುಗದಲ್ಲಿ ಶ್ರೀ ರಘುನಾಥನ ಚರಣ ಕಮಲಗಳನ್ನು ಪೂಜಿಸಿ ಅರ್ಚಿಸಿ ಜನರು ಭವಬಂಧನದಿಂದ ದೂರವಾಗುವರು. ಇದನ್ನುಳಿದು ಬೇರಾವ ಉಪಾಯವೂ ಇಲ್ಲ. ಕಲಿಯುಗದಲ್ಲಾದರೂ ಕೇವಲ ಹರಿಗುಣಗಾನಗೈದು ನರರು ಜನನ ಮರಣ ಚಕ್ರದಿಂದ ಮುಕ್ತಿಯನ್ನು ಹೊಂದುವರು. ಕಲಿಯುಗದಲ್ಲಿ ಯೋಗವಾಗಲಿ, ಯಜ್ಞವಾಗಲಿ, ಜ್ಞಾನವಾಗಲಿ ಇವುಗಳ ಶ್ರಮ ಪಡಬೇಕಾಗಿಲ್ಲ. ಕೇವಲ ಶ್ರೀರಾಮನ ಗುಣ ಸಂಕೀರ್ತನೆಯೇ ಮುಕ್ತಿಗೆ ಏಕಮಾತ್ರ ಪರಮ ಸಾಧನೆಯು. ಹಲವು ಸಂಕೀರ್ತನಾನ್ ಮುಕ್ತಿ ಎನ್ನುವಂತೆ. ಆದ್ದರಿಂದ ಇತರ ಸಾಧನೆಗಳ ಭರವಸೆಯನ್ನು ತೊರೆದು ಶ್ರೀರಾಮನನ್ನು ಭಜಿಸುವವರು, ಅನನ್ಯ ಭಕ್ತಿಯಿಂದ ಪ್ರಭು ಗುಣಗಳನ್ನು ಕೀರ್ತಿಸುವವರು ಭವಸಾಗರದಿಂದ ಸುಲಭವಾಗಿ ಪಾರಾಗುವರು. ಇದರಲ್ಲಿ ಸಂದೇಹವೇ ಇಲ್ಲ. ಕಲಿಯುಗದಲ್ಲಿ ನಾಮ ಮಹಿಮೆ ಪ್ರತ್ಯಕ್ಷವಾಗಿದೆ. ಕಲಿಯುಗದ ಮತ್ತೊಂದು ಮಹಿಮೆ ಎಂದರೆ ಮಾನಸಿಕ ಪುಣ್ಯ ಉಂಟು, ಆದರೆ ಮಾನಸಿಕ ಪಾಪವಿಲ್ಲ. ಮಾನವರು ವಿಶ್ವಾಸವಿಟ್ಟರೆ ಕಲಿಯುಗಕ್ಕೆ ಸಮಾನವಾದ ಯುಗವೇ ಇಲ್ಲ. ಏಕೆಂದರೆ ಈ ಯುಗದಲ್ಲಿ ಶ್ರೀರಾಮನ ನಿರ್ಮಲ ಗುಣಗಳನ್ನು ಹಾಡಿ ಕೀರ್ತಿಸಿ ಮನುಷ್ಯನು ಯಾವ ಪರಿಶ್ರಮವಿಲ್ಲದೆ ಸಂಸಾರ ಸಮುದ್ರವನ್ನು ದಾಟಿ ಬಿಡುವರು. ಧರ್ಮಕ್ಕೆ ಸತ್ಯ, ದಯೆ, ತಪ, ದಾನ ಎಂಬ ನಾಲ್ಕು ಚರಣಗಳು ಪ್ರಸಿದ್ಧವಾಗಿವೆ. ಕಲಿಯುಗದಲ್ಲಿ ದಾನದ ಆಚರಣೆಯೇ ಮುಖ್ಯವಾಗಿದೆ. ದಾನವನ್ನು ಹೇಗೆ ಬೇಕಾದರೂ ಗೈದರೂ ಅದು ಶುಭ ಫಲವನ್ನೇ ಕೊಡುವುದು. ಶ್ರೀರಾಮಚಂದ್ರನ ಮಾಯಾಪ್ರೇರಿತರಾಗಿ ಎಲ್ಲರ ಹೃದಯದಲ್ಲಿಯೂ ಎಲ್ಲ ಯುಗಗಳ ಧರ್ಮಗಳು ನಿತ್ಯವೂ ಪ್ರಕಾಶಿಸುತ್ತಿರುತ್ತವೆ. ಶುದ್ಧ ಸತ್ವಗುಣ, ಸಮತೆ, ವಿಜ್ಞಾನ, ಮನಃಪ್ರಸನ್ನತೆ ಇವುಗಳು ಕೃತಯುಗದ ಪ್ರಭಾವವೆಂದು ತಿಳಿಯಬೇಕು. ಸತ್ವಗುಣವು ಹೆಚ್ಚಾಗಿದ್ದು ಅದು ಕೊಂಚ ರಜೋಗುಣ ಮಿಶ್ರವಾಗಿದ್ದರೆ ಅದು ತ್ರೇತಾಯುಗದ ಲಕ್ಷಣ. ಅದರ ಪ್ರಭಾವದಿಂದ ಕರ್ಮದಲ್ಲಿ ಪ್ರೀತಿ, ಸರ್ವ ವಿಧವಾದ ಸುಖಗಳು ಉಂಟಾಗುತ್ತವೆ. ರಜೋಗುಣವು ಹೆಚ್ಚಾಗಿದ್ದು ಸತ್ವಗುಣವು ತುಂಬಾ ಸ್ವಲ್ಪವಿದ್ದರೆ, ಅಲ್ಪ ತಮೋಗುಣವು ಮಿಶ್ರಣವಾಗಿದ್ದರೆ, ಮನದಲ್ಲಿ ಹರ್ಷ ಮತ್ತು ಭಯ ಉಂಟಾದರೆ ಅದು ದ್ವಾಪರ ಯುಗದ ಲಕ್ಷಣ. ತಮೋಗುಣವೇ ಹೆಚ್ಚಾಗಿದ್ದು ರಜೋಗುಣ ಸ್ವಲ್ಪ ಮಿಶ್ರಿತವಾಗಿದ್ದರೆ ಎಲ್ಲೆಡೆ ವೈರವು ವಿರೋಧವು ವ್ಯಾಪಿಸಿರುತ್ತದೆ. ಇದು ಕಲಿಯುಗದ ಪ್ರಭಾವವು. ಪಂಡಿತರಾದವರು ಯುಗಧರ್ಮವನ್ನು ಚೆನ್ನಾಗಿ ಅರಿತುಕೊಂಡು ಧರ್ಮವನ್ನು ತೊರೆದು ಧರ್ಮಾನುರಾಗಿಗಳಾಗುವರು. ಶ್ರೀ ರಘುನಾಥನ ಚರಣಗಳಲ್ಲಿ ಅತ್ಯಂತ ಪ್ರೀತಿಯುಳ್ಳವನನ್ನು ಯುಗ ಧರ್ಮವು ತಟ್ಟದು. ಓ ಖಗರಾಜ, ಐಂದ್ರಜಾಲಿಕ ಮಾಡಿದ ಇಂದ್ರಜಾಲ ನೋಡುವವರಿಗೆ ವಿಚಿತ್ರವಾಗಿ ವಿಕಟವಾಗಿ ಕಾಣುತ್ತದೆ. ಆದರೆ ಆತನ ಸೇವಕನಿಗೆ ಅವನ ಮಾಯೆ ಮುಸುಕದು. ಶ್ರೀಹರಿಯ ಮಾಯಾ ನಿರ್ಮಿತ ಗುಣದೋಷಗಳು ಹರಿಭಜನೆ ಇಲ್ಲದೆ ತೊಲಗವು. ಮನಸ್ಸಿನಲ್ಲಿ ಹೀಗೆ ಆಲೋಚಿಸಿ ಕಾಮನೆಗಳೆಲ್ಲವನ್ನೂ ತೊರೆದು ನಿಷ್ಕಾಮ ಭಾವದಿಂದ ಶ್ರೀರಾಮನನ್ನು ಭಜಿಸಬೇಕು. ಓ ವಿಹಗೇಶ, ಅಂತಹ ಕಲಿಕಾಲದಲ್ಲಿ ನಾನು ಬಹಳ ವರ್ಷಗಳವರೆಗೆ ಅಯೋಧ್ಯೆಯಲ್ಲಿದ್ದೆ. ಅಲ್ಲಿ ಒಮ್ಮೆ ಕ್ಷಾಮವು ತಲೆದೋರಿದಾಗ ನಾನು ಆಪತ್ತುಗಳಿಗೆ ಗುರಿಯಾಗಿ ದೇಶಾಂತರಕ್ಕೆ ಹೋದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.